Channapatna politics ಎಲ್ಲಿಗೆ ಬಂದಿದೆ? ಮೈತ್ರಿಯಲ್ಲಿ Channapatna ಟಿಕೆಟ್ನ ಕಗ್ಗಂಟು ಬಹಳ ಜೋರಾಗಿದೆ. ಮೈತ್ರಿಯಲ್ಲಿ ಹೆಚ್ಚಾಯಿತು Channapatna ಟಿಕೆಟ್ ಕಗ್ಗಂಟು. ಈಗ ಕಗ್ಗಂಟು ಮುಂದೆ ಬಹಳ ದೊಡ್ಡ ದಂಗಲಾಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಯೋಗೇಶ್ವರ್ಗೆ Channapatna ಟಿಕೆಟ್ ಸಿಗತ್ತಾ? ಸಿಗಬೇಕು ಅಂತ ಯೋಗೇಶ್ವರ್ ಪ್ರಯತ್ನ ಪಡ್ತಾ ಇದ್ದಾರೆ. ಯೋಗೇಶ್ವರ್ಗೆ ಟಿಕೆಟ್ ನೀಡಬೇಕು ಅಂತ ಬಿಜೆಪಿಯ ನಿಯೋಗ ಪತ್ರ ಬರೆದಿದೆ. ವಿಜಯೇಂದ್ರಗೆ ಪತ್ರ ಬರೆದಿದ್ದಾರೆ. ಆ ಪತ್ರ Asianet Suvarna Newsಗೆ ಲಭ್ಯ ಆಗಿದೆ. Channapatna ಉಸ್ತುವಾರಿಗಳು ಸಿಪಿಐ ಪರ ಬ್ಯಾಟಿಂಗ್ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ ವಿಜಯೇಂದ್ರಗೆ. ಯೋಗೇಶ್ವರ್ ಪರ ಅಶ್ವಥ್ ನಾರಾಯಣ್ ಬ್ಯಾಟಿಂಗ್ ಮಾಡಿದ್ದಾರೆ. ವಿಜಯೇಂದ್ರಗೆ ಅಶ್ವಥ್ ನಾರಾಯಣ್ ಪತ್ರ ಬರೆದಿದ್ದಾರೆ. ಮಾಜಿ ಸಚಿವ ಸಿಪಿವೈಗೆ ಮೈತ್ರಿ ಟಿಕೆಟ್ ನೀಡುವಂತೆ ಮನವಿಯನ್ನ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ನಂದೀಶ್ ರೆಡ್ಡಿ, ಗೋಪಿನಾಥ್ ರೆಡ್ಡಿ ನಿಯೋಗ ವಿಜಯೇಂದ್ರಗೆ ವರದಿ ಕೊಟ್ಟಿದೆ. ಕ್ಷೇತ್ರದಲ್ಲಿ ಕಾರ್ಯಕರ್ತರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ. ಅದರ ಮೇಲೆ ಒಂದು ವರದಿಯನ್ನ ಅಧ್ಯಕ್ಷ ವಿಜಯೇಂದ್ರಗೆ ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡಿದ್ದೀವಿ, ಬಿಜೆಪಿ ಪಕ್ಷದ ಸಂಘಟನೆಗೆ ಯೋಗೇಶ್ವರ್ ಅವರ ಅಗತ್ಯ ಇದೆ. ಯೋಗೇಶ್ವರ್ಗೆ ಟಿಕೆಟ್ ಕೊಟ್ರೆ ಮೈತ್ರಿ ಅಭ್ಯರ್ಥಿ ಗೆಲುವು ಬಹಳ ಸುಲಭ ಆಗತ್ತೆ. ಜುಲೈ 19ರಂದು ವರದಿಯನ್ನ ಕೊಟ್ಟಿದ್ದಾರೆ ಉಸ್ತುವಾರಿಗಳು. ಚುನಾವಣಾ ಉಸ್ತುವಾರಿಯಾಗಿ ನೇಮಿಸಿದ್ದಂತಹ ಅಶ್ವಥ್ ನಾರಾಯಣ್, ನಂದೀಶ್ ರೆಡ್ಡಿ ಮತ್ತು ಗೋಪಿನಾಥ್ ರೆಡ್ಡಿಯ ನಿಯೋಗ ಇಡೀ ಕ್ಷೇತ್ರದಲ್ಲಿ ಒಂದು ವರದಿಯನ್ನ ಸಿದ್ಧಪಡಿಸಿದೆ. ಕಾರ್ಯಕರ್ತರ ಅಭಿಪ್ರಾಯದ ಮೇರೆಗೆ ಒಂದು ವರದಿ ರೆಡಿಯಾಗಿದೆ. ಆ ವರದಿಯ ಪ್ರಕಾರ ಇಲ್ಲಿ ವಿಜಯೇಂದ್ರಗೆ ಪತ್ರ ಬರೆದಿದ್ದಾರೆ. ನೋಡ್ತಾ ಇದ್ದೀರಿ ನೀವು ಸ್ಕ್ರೀನ್ ಮೇಲೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಬರೆದಿರುವಂತಹ ಪತ್ರ ಇದು. ಸ್ಥಳೀಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಗೂ ಅಲ್ಲಿನ ಸಾಮಾನ್ಯ ಜನರ ಅಭಿಪ್ರಾಯದಂತೆ Channapatna ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಯೋಗೇಶ್ವರ್ ಅವರಿಗೆ ಟಿಕೆಟ್ ನೀಡೋದು ಸೂಕ್ತ ಅನ್ನೋದು ಸಮಿತಿ ನಿರ್ಧಾರ ಮಾಡಿದೆ. ಈ ನಿಟ್ಟಿನಲ್ಲಿ ಸೂಕ್ತವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುವಂತೆ ತಮ್ಮಲ್ಲಿ ಕೋರಿಕೊಳ್ತೇನೆ ಅನ್ನುವಂತಹ ಪತ್ರವನ್ನ ವಿಜಯೇಂದ್ರಗೆ ಕಳಿಸಿದ್ದಾರೆ. ಏನಾಗ್ತಾ ಇದೆ Channapatna ಕ್ಷೇತ್ರದಲ್ಲಿ? ಸಿಪಿವೈ ಪ್ರಯತ್ನ ಪಡ್ತಾ ಇರೋದು ತನಗೆ ಟಿಕೆಟ್ ಸಿಗಬೇಕು ಅಂತ. ಆದ್ರೆ Channapatna ಕ್ಷೇತ್ರ ಜೆಡಿಎಸ್ ಪಾಲಾಗ್ತಾ ಇದೆ. ಯಾಕಂದ್ರೆ ಉಳಿದ ಎರಡು ಕ್ಷೇತ್ರ ಏನಿದೆ ಅದು ಬಿಜೆಪಿ ಪಾಲಾಗ್ತಾ ಇರೋದ್ರಿಂದ ಇಲ್ಲಿ Channapatna ಕ್ಷೇತ್ರ ಜೆಡಿಎಸ್ ಪಾಲಾಗತ್ತೆ. ಮೇಲಾಗಿ ಕುಮಾರಸ್ವಾಮಿ ಅವರ ಕ್ಷೇತ್ರ, ಕುಮಾರಸ್ವಾಮಿ ಅವ್ರಿಗೂ ಕೂಡ ಆ ಕ್ಷೇತ್ರವನ್ನ ಅಟ್ ಎನಿ ಕಾಸ್ಟ್ ಉಳಿಸ್ಕೋಬೇಕು ಅನ್ನುವಂತಹ ಹಠ ಇದೆ. ಯಾಕಂದ್ರೆ ಆ ಕ್ಷೇತ್ರ ಕೈ ಬಿಟ್ರೆ ರಾಮನಗರದಲ್ಲಿ ಅಸ್ತಿತ್ವವೇ ಇಲ್ಲದಂತಾಗತ್ತೆ. ಆ ಕಾರಣಕ್ಕಾಗಿ Channapatna ಕ್ಷೇತ್ರದಲ್ಲಿ ತಮ್ಮದೇ ಪಕ್ಷದ ಅಭ್ಯರ್ಥಿ ಹಾಕಬೇಕು, ಜೊತೆಗೆ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂತಹ ಚಾಲೆಂಜ್ ಏನಿದೆ ಅದು ಕುಮಾರಸ್ವಾಮಿ ಅವರಿಗೆ. ಮತ್ತೊಂದ್ ಕಡೆ ಸಿಪಿ ಯೋಗೇಶ್ವರ್ ಅವರು ಕೂಡ ಕ್ಷೇತ್ರದಲ್ಲಿ ತನಗೆ ಹಿಡ್ತಾ ಇದೆ. ಯಾವುದೇ ಪಕ್ಷದಿಂದ ಸಿಪಿ ಯೋಗೇಶ್ವರ್ ಇಲ್ಲಿ ತನಕ ಕಣಕ್ಕಿಳಿದ್ರೂ ಕೂಡ ಗೆಲುವನ್ನ ಸಾಧಿಸಿದ್ದಾರೆ. ಈಗಾಗಲೇ 5 ಬಾರಿ ಗೆದ್ದಿದ್ದಾರೆ ಸಿಪಿ ಯೋಗೇಶ್ವರ್. ಹಾಗಾಗಿ ಬಹಳ ಕಾನ್ಫಿಡೆಂಟ್ ಆಗಿ ನನ್ನನ್ನೇ ಅಭ್ಯರ್ಥಿ ಮಾಡಿ ನಾನು ಗೆದ್ದುಕೊಂಡು ಬರ್ತೀನಿ ಅಂತ ಸಿಪಿ ಯೋಗೇಶ್ವರ್ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಅಭ್ಯರ್ಥಿ ಮಾಡಿಲ್ಲ ಅಂತ ಅಂದ್ರೆ ನಾನು ಪಕ್ಷೇತರನಾಗಿ ನಿಲ್ತೀನಿ, ಅಂದ್ರೆ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ. ಅದರ ಮಧ್ಯದಲ್ಲಿ ಒಂದಷ್ಟು ಬೆಳವಣಿಗೆ ಅಂದ್ರೆ ಕಾಂಗ್ರೆಸ್ ಕಡೆ ಮುಖ ಮಾಡ್ತಾರಾ ಸಿಪಿವೈ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತು ಬೆಳಗ್ಗೆ ನಡೆದಿರುವಂತಹ ಒಂದು ಘಟನೆ. ಡಿಕೆ ಶಿವಕುಮಾರ್ ಅವರ ಜೊತೆ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚಿಕೊಂಡ್ರು ಸಿಪಿವೈ. ಈ ಮೂಲಕ ಯಾವ ರೀತಿ ಮೆಸೇಜ್ ಅನ್ನ ಕೊಟ್ರು ಹಾಗಾದ್ರೆ ಬಿಜೆಪಿಗೆ? ಎಲ್ಲ ಬೆಳವಣಿಗೆ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಈಗ ಬಹಳ ಇಂಟ್ರೆಸ್ಟಿಂಗ್ ಕ್ಷೇತ್ರ ಅಂತ ಅನ್ನಿಸ್ತಾ ಇರೋದು channapatna. ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಅನ್ನೋದು ಚರ್ಚೆಗೆ ಬರ್ತಾ ಇಲ್ಲ, ಬಟ್ ಮೈತ್ರಿ ಅಭ್ಯರ್ಥಿ ವಿಚಾರ ಇದೆಯಲ್ಲ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಸಿಪಿ ಯೋಗೇಶ್ವರ್ ಟಿಕೆಟ್ ಪಡ್ಕೊಳ್ಳೋದಕ್ಕೆ ಯಾವ ರೀತಿ ಪ್ರಯತ್ನ ಪಡ್ತಾ ಇದ್ದಾರೆ? ಬಿಜೆಪಿ ನಿಯೋಗ ಕೊಟ್ಟಂತಹ ವರದಿ ಯಾವ ರೀತಿ ಅವರಿಗೆ ಸಪೋರ್ಟಿವ್ ಆಗಿ ನಿಲ್ಲತ್ತೆ? ಕುಮಾರಸ್ವಾಮಿ ಅವರ ಪ್ರಯತ್ನ ಹೇಗಿದೆ?
ಶ್ವೇತಾ, ಏನಂತಂದ್ರೆ ಮುಂಬರುವಂತ ಉಪ ಚುನಾವಣೆಗೆ ಚನ್ನಪಟ್ಟಣದ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ತುಂಬಾ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಒಂದು ಕಡೆ ಯೋಗೇಶ್ವರ್ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಮುನ್ನುಗ್ತಾ ಇದ್ರೆ, ಮತ್ತೊಂದು ಕಡೆ ಕುಮಾರಸ್ವಾಮಿ ಅದಕ್ಕೆ ಟಾಂಗ್ ಕೊಡ್ತಾರಂಥದ್ದು. ಏನಂತಂದ್ರೆ ಅದು JDS ನಿಂದ ತೆರವುಗೊಂಡಂತ ಕ್ಷೇತ್ರ, ಹಾಗಾಗಿ ಕುಮಾರಸ್ವಾಮಿ ಕೂಡ ಪಟ್ಟಾಕಿರುವಂತದ್ದು. ಯಾಕೆ ಅಂತಂದ್ರೆ ಅದು JDSಗೆ ಬೇಕು ಅಂತ. ಮತ್ತೊಂದು ಕಡೆ CPI ನಾನು ಇಲ್ಲಿ ಸ್ಪರ್ಧೆ ಮಾಡಿದ್ರೆ ಗೆದ್ದೇ ಗೆಲ್ತೀನಿ, ಹಾಗಾಗಿ ನನಗೆ ಬೇಕು ಅಂತ ಮತ್ತೊಂದು ಕಡೆ CPI ಕೂಡ ಮೈತ್ರಿಗೆ ಟಕ್ಕರ್ ಕೊಡಲು ಮುಂದಾಗಿರುವಂತದ್ದು. ಇವೆಲ್ಲ ನೋಡ್ತಾ ಹೋದ್ರೆ ಯೋಗೇಶ್ವರ್ ಅವರು ಈಗ ಆಲ್ರೆಡಿ ಏನಂತಂದ್ರೆ ಹಲವಾರು ಸಭೆಗಳನ್ನ ಮಾಡಿರುವಂತದ್ದು, ಹಾಗಾಗಿ ಕಾರ್ಯಕರ್ತರ ಜೊತೆ ಚರ್ಚೆನೂ ಮಾಡಿರುವಂತದ್ದು. ಹಾಗಾಗಿ ಬಿಜೆಪಿಯಿಂದ ಚುನಾವಣಾ ಉಸ್ತುವಾರಿನೂ ಕೂಡ ಈ ಒಂದು ಏನೋ ಚನ್ನಪಟ್ಟಣಕ್ಕೆ ಉಸ್ತುವಾರಿನೂ ಕೂಡ ವಹಿಸಲಾಗಿತ್ತು. ಆ ಉಸ್ತುವಾರಿಯಲ್ಲಿ ಏನೋ ಮಾಜಿ ಮಿನಿಸ್ಟರ್ ಆಗಿದ್ದಂತಹ ಅಶ್ವಥ್ ನಾರಾಯಣ್ ಹಾಗೂ ನಂದೀಶ್ ರೆಡ್ಡಿ ಹಾಗೂ ಗೋಪಿನಾಥ್ ರೆಡ್ಡಿ ಕೂಡ ಆ ಒಂದು ಉಸ್ತುವಾರಿಯಲ್ಲಿದ್ದರು. ಅವರು ಕೂಡ ಬಂದು ಚನ್ನಪಟ್ಟಣಕ್ಕೆ ಸಭೆಯನ್ನು ಕೂಡ ಮಾಡಿರುವಂತದ್ದು. ಆ ಸಭೆಯಲ್ಲೂ ಕೂಡ ಏನಂತಂದ್ರೆ ಬಿಜೆಪಿ ಆ ಕಾರ್ಯಕರ್ತರು ಮತ್ತೆ ಮುಖಂಡರುಗಳು, ಹಲವಾರು ಮತದಾರರು ಕೂಡ ಆ ಸಭೆಯಲ್ಲಿ ಭಾಗಿಯಾಗಿದ್ರು. ಯೋಗೇಶ್ವರ್ಗೆ ಯಾಕೆ ಓಟ್ ಹಾಕ್ಬೇಕು, ಮತ್ತೆ ಯೋಗೇಶ್ವರಿಂದ ಕ್ಷೇತ್ರದಲ್ಲಿ ಆಗಿರುವಂತಹ ಹಲವು ಪ್ರಮುಖವಾದಂತಹ ಬೆಳವಣಿಗೆಗಳೇನು, ಮತ್ತೆ ಯೋಗೇಶ್ವರಿಂದ ಕ್ಷೇತ್ರದಲ್ಲಿ ಹಲವು ಕೆಲಸಗಳಾಗಿರುವಂತದ್ದು, ಆದ್ರೆ ಎಲ್ಲದ್ರ ಬಗ್ಗೆನೂ ಕೂಡ ಏನು ಚುನಾವಣೆ ಉಸ್ತುವಾರಿ ವಹಿಸ್ಕೊಂಡಿದ್ದಂತ ಅಶ್ವಥ್ ನಾರಾಯಣ್ ಅವರಿಗೆ ತಿಳಿಸಿರುವಂತದ್ದು. ಯೋಗೇಶ್ವರ್ ಅವರಿಗೆ ಮತ ಹಾಕೋದ್ರಿಂದ ಮತ್ತೆ ಯೋಗೇಶ್ವರ್ಗೆ ಬಿಜೆಪಿಯಿಂದ ಅಥವಾ ಮೈತ್ರಿಯಿಂದ ಟಿಕೆಟ್ ಕೊಟ್ರೆ ಅವ್ರನ್ನ ಗೆಲ್ಸ್ಕೊಂಡ್ ಬರ್ತೀವಿ ಅನ್ನೋ ಒಂದು ನಿರ್ಧಾರನೂ ಕೂಡ ಏನು ಬಂದಿದಂತ ಅಭ್ಯರ್ಥಿಗಳಿಗೆ ತಿಳಿಸಿರುವಂತದ್ದು. ಹಾಗಾಗಿ ಏನೊಂದು ಅಶ್ವಥ್ ನಾರಾಯಣ್ ಅವರ ಏನು ಚುನಾವಣಾ ಉಸ್ತುವಾರಿ ವಹಿಸ್ಕೊಂಡಂತ ಅಶ್ವಥ್ ನಾರಾಯಣ್ ಅವರು ಕೂಡ ಈಗ ವಿಜೇಂದ್ರ ಅವರಿಗೆ ಒಂದು ಪತ್ರವನ್ನು ರವಾನೆ ಮಾಡಿರುವಂತದ್ದು. ಅವರಿಗೆ ಯಾಕೆ ಟಿಕೆಟ್ ಕೊಡಬೇಕು ಮತ್ತೆ ಆ ಕ್ಷೇತ್ರದಲ್ಲಿ ಯೋಗೇಶ್ವರ್ ಅವರ ಶಕ್ತಿ ಏನು ಅನ್ನೋದು ಕೂಡ ಆ ಪತ್ರದಲ್ಲಿ ತಿಳಿಸಿರುವಂತದ್ದು. ಯಾಕೆ ಅಂತಂದ್ರೆ ಯೋಗೇಶ್ವರ್ ಅವರು 5 ಬಾರಿ ಶಾಸಕರಾಗಿ ಅಲ್ಲಿ ಪ್ರಮುಖವಾಗಿ ನೀರಾವರಿಯನ್ನ ಒಂದು ಶಸ್ತ್ರವಾಗಿ ಬಳಸ್ಕೊಂಡಿದ್ದಾರೆ.
ಓಕೆ.
ಹಾಗಾಗಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಟ್ರೆ ಅಲ್ಲಿ ಗೆಲ್ತಾರೆ ಅನ್ನೋದು ಕೂಡ ಗೊತ್ತಾಗಿರುವಂತದ್ದು. ಹಾಗಾಗಿ ಯೋಗೇಶ್ವರ್ ಅವರು ಈಗ ಆಲ್ರೆಡಿ ಒಂದ್ ಹೆಜ್ಜೆ ಮುಂದೆ ಹೋಗಿರುವಂತದ್ದು. ಏನಂತಂದ್ರೆ ನನಗೇನಾದ್ರೂ ಮೈತ್ರಿಯಿಂದ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ನನ್ನ ಏನು ಮೈತ್ರಿಯಿಂದ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಾನು ಪಕ್ಷೇತರವಾಗಿ ಆ ತರ ಕಾಂಗ್ರೆಸ್ಗೂ ಕೂಡ ಹೋಗುವಂತ ಒಲವು ಕೂಡ ತೋರಿಸ್ತಾ ಇರುವಂತದ್ದು. ಅದಕ್ಕೆ ಪ್ರಮುಖವಾಗಿ ಇವತ್ತು ಏನಂತಂದ್ರೆ ಸ್ವತಂತ್ರ ದಿನಾಚರಣೆಗೆ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದಂತ DK Shivakumar ಕೂಡ ಚನ್ನಪಟ್ಟಣದಲ್ಲಿ ಧ್ವಜಾರೋಹಣಕ್ಕೆ ಬಂದಿದ್ರು. ಕಳೆದ ಬಾರಿ 6 ಬಾರಿ ಶಾಸಕರಾಗಿದ್ದಂತ ಕುಮಾರಸ್ವಾಮಿ ಅವರು ಇಲ್ಲಿವರೆಗೂ ಕೂಡ ಯಾವತ್ತೂ ಕೂಡ channapatna ಕ್ಷೇತ್ರಕ್ಕೆ ಬಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲಿಲ್ಲ. ಆದ್ರೆ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಕೂಡ ಇವತ್ತು ಧ್ವಜಾರೋಹಣಕ್ಕೆ ಭಾಗಿಯಾಗಿದ್ರು.
Okay,
ಅದ್ರ ಜೊತೆಯಲ್ಲಿ CP Yogeshwar ಕೂಡ ಭಾಗಿಯಾಗಿದ್ರು. ಇವರಿಬ್ರು ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದು ಹಲವಾರು ಜನರಿಗೆ ಒಂದು ರೀತಿ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾಕೆಂತಂದ್ರೆ ಕಳೆದ 2 ದಿನಗಳ ಹಿಂದೆ ಯೋಗೇಶ್ವರ್ ಅವರು ಹೈಕಮಾಂಡ್, ಬಿಜೆಪಿನ ಹೈಕಮಾಂಡ್ ಕೂಡ ಮೀಟ್ ಮಾಡಿದ್ರು.
yes,
ಹೈಕಮಾಂಡ್ ಮೀಟ್ ಅಪ್ ಆದ ಬಳಿಕ DK Shivakumar ಜೊತೆ ಒಂದು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂತಾ ಇರೋದು ಹಲವಾರು ಜನರಿಗೆ ಒಂದು ಕುತೂಹಲಕ್ಕೆ ಕಾರಣವಾಗಿತ್ತು. ಆದ್ರೆ ಯೋಗೇಶ್ವರ್ ಅವರು ಇವತ್ತು ಮಾಧ್ಯಮದ ಜೊತೆ ಮಾತಾಡಕ್ಕೆ ನಿರಾಕರಿಸಿದ್ರು. ಯಾಕೆಂತಂದ್ರೆ ಮತ್ತೆ ನಾನು 16ನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ರಾಜ್ಯ ಏನೋ ಅಲ್ಲೂ ಕೂಡ ಮತ್ತೆ ಇನ್ನೊಂದಷ್ಟು ಹಲವಾರುಗಳನ್ನ ಮೀಟ್ ಮಾಡಬೇಕು, ಆ ನಂತರ ನನ್ನ ನಿರ್ಧಾರವನ್ನ ತಿಳಿಸ್ತೀನಿ ಅನ್ನೋ ಕಾರಣಕ್ಕೆ ಇವತ್ತು ಅವರು ಮಾಧ್ಯಮ ಜೊತೆ ಮಾತಾಡಕ್ಕೆ ನಿರಾಕರಿಸಿದ್ರು. ಅದೇ ಇವೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಯೋಗೇಶ್ವರ್ ಅವರು ಮೈತ್ರಿಯಿಂದ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ಅವರು ಪಕ್ಷೇತರವಾಗಿ ಆಗ್ಬೋದು, ಆಗಿದ್ರೆ ಕಾಂಗ್ರೆಸ್ಗಾದ್ರೂ ಹೋಗ್ಬೋದು. ಆ ನಿರ್ಧಾರವನ್ನ ಅವರು ಆಲ್ರೆಡಿ ಇಟ್ಕೊಂಡಿದ್ದಾರೆ ಅನ್ನೋದು ಅವರ ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ತಿಳಿಸ್ತಾ ಇರುವಂತದ್ದು.
okay,
ಇವೆಲ್ಲ ನಿಟ್ಟನ್ನು ನೋಡ್ತಾ ಇದ್ರೆ ಮೈತ್ರಿಯಿಂದ ಯೋಗೇಶ್ವರ್ಗೆ ಟಿಕೆಟ್ ಸಿಗೋದು ಸಾಧ್ಯತೆಗಳು ಹೆಚ್ಚಾಗ್ತಿದೆ. ಕುಮಾರಸ್ವಾಮಿ ಮನವೊಲಿಸಲು ಕೂಡ ಮೈತ್ರಿ ಪಕ್ಷದಿಂದ ಮನವೊಲಿಸೋ ಕೆಲಸನೂ ಕೂಡ ಆಗ್ಬಹುದು ಅನ್ನೋದು ಎಲ್ಲೋ ಒಂದ್ ಕಡೆ ಪ್ರಮುಖರು ರಾಜ್ಯ ಅನ್ನೋ ದೇಶದ ಪ್ರಮುಖರು ತಿಳಿಸ್ತಾ ಇರುವಂತದ್ದು. Shweta.
yes, thank you Jagadish ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಾರೆ channapatna ಕ್ಷೇತ್ರಕ್ಕಾಗಿ ನಡೀತಾ ಇರುವಂತಹ ಜಿದ್ದಾಜಿದ್ದಿ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.